Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವೈದ್ಯೋ ನಾರಾಯಣ ಹರಿ ಅಂತ ಹೇಳಲಾಗುತ್ತೆ. ಆದರೆ ಒಬ್ಬ ವೈದ್ಯೆ ಅಮಾನುಷವಾಗಿ ಮಾನವೀಯತೆ ಇಲ್ಲದ ರೀತಿಯಲ್ಲಿ ವರ್ತನೆ ಮಾಡಿರೋ ಒಂದು ಘಟನೆ ಬೆಳಕಿಗೆ ಬಂದಿದೆ. ಜೀವ ಕಾಪಾಡುವಂತಹ ವೈದ್ಯೆ ದುರ್ವರ್ತನೆ ತೋರಿರುವಂತಹ ಘಟನೆ ಇದು. ಮನುಷ್ಯತ್ವ ಇಲ್ಲದ ರೀತಿಯಲ್ಲಿ ವರ್ತನೆ ಮಾಡಿರುವಂತಹ ಘಟನೆ ಇದು. ಅಹಂಕಾರದಿಂದ ನಡೆದುಕೊಂಡಿರುವಂತಹ ಘಟನೆ. ಅಹಮದಾಬಾದ್ನ ಸೋಲಾ ಸಿವಿಲ್ ಆಸ್ಪತ್ರೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಒಬ್ಬ ರೋಗಿಯ ತಂದೆಗೆ kapala moksha ಮಾಡಿದಾಳೆ ವೈದ್ಯೆ. ಸಾಮಾಜಿಕ ಜಾಲತಾಣದಲ್ಲಿ ಇದರ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ತನ್ನ ಮಗಳಿಗೆ ತೀವ್ರವಾಗಿ ಅನಾರೋಗ್ಯ ಇರೋ ಕಾರಣಕ್ಕಾಗಿ ಮಗಳನ್ನ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ರು. ಆದರೆ ಇದೇ ಸಂದರ್ಭದಲ್ಲಿ ಆಶಿಕ್ ಹರಿಭಾಯಿ ಅವರು ಎಷ್ಟೇ ತಮ್ಮ ಮಗಳಿಗೆ ಚಿಕಿತ್ಸೆ ನೀಡುವಂತ ಕೇಳಿಕೊಂಡ್ರೂ ಕೂಡ ವೈದ್ಯೆ ಗಮನನೇ ಹರಿಸೋದಿಲ್ಲ. ಉಡಾಫೆಯಿಂದ ಆಕೆ ಅಹಂಕಾರದಿಂದ ವರ್ತನೆ ಮಾಡ್ತಾಳೆ. ಇದೇ ವೇಳೆ ವೈದ್ಯೆ ಮೊಬೈಲ್ನಲ್ಲಿ ಮಾತನಾಡ್ತಾ ಇದ್ರು. ಪೇಷಂಟ್ಗಳಿಗಿಂತ ಹೆಚ್ಚು ಮೊಬೈಲ್ನಲ್ಲಿ ಮಾತನಾಡೋದೇ ಆಗಿತ್ತು. ಎಷ್ಟೇ ಹೊತ್ತಾಗಿದ್ರೂ ಕೂಡ ರೋಗಿ ಕಡೆ ಗಮನನೇ ಕೊಡಲಿಲ್ಲ, ಕೇರೇ ಮಾಡಲಿಲ್ಲ. ಹೀಗಾಗಿ ಮಗಳಿಗೆ ಚೆಕಪ್ ಮಾಡಿ ಅಂತ ಹೇಳಿದ್ದಕ್ಕೆ ಕೋಪಗೊಂಡು kapala moksha ಮಾಡಿದ್ದಾಳೆ.
सिक्योरिटी गार्ड तो कुछ करता ही नहीं है।
इधर आ जाओ। क्यों मोबाइल आप चिल्ला, हमने आपसे बोला कि
मैं आपके बच्चे का इलाज नहीं करूंगी क्योंकि आप मुझसे बदतमीजी कर रहे हैं।
हमने
क्या हम नहीं पूछ सकते? नहीं पूछ सकते, नहीं पूछ सकते।
मोबाइल नीचे करो।
क्यों?
मोबाइल नीचे करो।
क्यों मोबाइल क्यों हम नीचे करें?
सिक्योरिटी गार्ड तो कुछ करता ही नहीं है।
इधर आ जाओ। क्यों मोबाइल आप चिल्ला, हमने आपसे बोला कि
मैं आपके बच्चे का इलाज नहीं करूंगी क्योंकि आप मुझसे बदतमीजी कर रहे हैं।
हमने
क्या?